ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಶ್ರೀ AB Patil sir ಅವರೇ, ಶ್ರೀ ಶಶಿಕಾಂತ್ ನಾಯಕ್ ಸರ್ ಅವರೇ, ಶ್ರೀ ಶ್ರೀಕಾಂತ್ ಭೂಷಿ ಸರ್ ಅವರೇ, ಹಾಗೇನೆ ಋಷಭ್ ಅವರೇ, ಶೀತಲ್ ಅವರೇ, ರೇಖಾ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ರೆ ಹಾಗೂ ಈ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲ ಗ್ರಾಮಗಳಿಂದ ಬಂದಂತ ಎಲ್ಲ ನನ್ನ ಪ್ರೀತಿಯ ತಾಯಿಯಂದ್ರು, ಸಹೋದರರು, ಯುವಕರು, ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಅಧ್ಯಕ್ಷರು, ಸದಸ್ಯರು ಹಾಗೂ ಯುವಕರು, ಮಿತ್ರರು ಕೂಡ ನನ್ನ ನಮಸ್ಕಾರ. ಈ ಚುನಾವಣೆ ತಮ್ಮೆಲ್ಲರ ಏನು ವೋಟ್ ಇದೆ, ಮತ ಇದೆ, ಅದಕ್ಕೊಂದು ಬೆಲೆ ಇರಬೇಕು, ಅದು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಇರಬೇಕು ಅಂತ ಈ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಬರುವಂತ ದಿನಮಾನಗಳಲ್ಲಿ ಈ ಕ್ಷೇತ್ರದ ಜನರಿಗೆ ಏನು ಅನ್ಯಾಯವಾಗಿದೆ, ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳಾಗಬೇಕಿತ್ತು. ಆದ್ರೆ ಏನು ಸಂಸದರಿದ್ರು, ಅವ್ರು ಯಾವತ್ತೂ ಕೂಡ ಅಭಿವೃದ್ಧಿ ಕಡೆ ಗಮನ ಹರಿಸಿಲ್ಲ. ರೈತರ ಪರವಾಗಿ ಯಾರು ಕೂಡ ಏನ್ ವಿರೋಧ ಪಕ್ಷದವರು 25 ಮಂದಿ ಸಂಸದರಿದ್ರು, ಯಾರೂ ರೈತರ ಪರವಾಗಿ ತಮ್ಮ ಧ್ವನಿಯನ್ನು ಎತ್ತಿಲ್ಲ ಪಾರ್ಲಿಮೆಂಟದಲ್ಲಿ. ಮತ್ತೆ ಏನು ಈ ಭಾಗದ ಯುವಕರಿಗೆ ಉದ್ಯೋಗ ಸೃಷ್ಟಿ ಆಗ್ಬೇಕಿತ್ತು, ಅದನ್ನು ಕೂಡ ಕಂಡಿಲ್ಲ. ಏನು ಇಷ್ಟು ಹಣ, ಇಷ್ಟು ಸಾವಿರ ಕೋಟಿ ಹಣ ತಂದ್ವಿ, ಇಷ್ಟು ಸಾವಿರ ಕೋಟಿ ನಾವು ಕೆಲಸ ಕಾರ್ಯಗಳು ಮಾಡಿದ್ವಿ, ಆದ್ರೂ ಈ ಕ್ಷೇತ್ರದ ಜನರು ಅಭಿವೃದ್ಧಿಯನ್ನು ಕಂಡಿಲ್ಲ. ಆದ ಕಾರಣ ತಾವೆಲ್ಲರೂ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡಿ. ನಿಮ್ಮ ಪರವಾಗಿ ನಾವು ಪಾರ್ಲಿಮೆಂಟ್ ಅಲ್ಲಿ ಧ್ವನಿ ಎತ್ತುತ್ತೀವಿ, ನಿಮ್ಮ ಪರವಾಗಿ ನಾವು ಕೆಲಸ ಮಾಡ್ತೀವಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸರ್ಕಾರ ಮತ್ತ ನಮ್ಮ ಸಿದ್ದರಾಮಯ್ಯ ಸರ್ ಅವ್ರು ಇರ್ತಾರೆ, ಮತ್ತೆ DK Shivakumar sir ಅವ್ರು ಇರ್ತಾರೆ, ಮತ್ತ ತಂದೆಯವರು ಲೋಕೋಪಯೋಗಿ ಮಂತ್ರಿಗಳು, ಹಾಗೇನೆ ಎಲ್ಲ ನಮ್ಮ ಲೀಡರ್ಸ್ ಮುಖಾಂತರ ನಾನು ಅವ್ರ ಮಾರ್ಗದರ್ಶನದಲ್ಲಿ ನಾನು ಕೆಲಸ ಮಾಡ್ತೀನಿ, ನಿಮ್ಮ ಪರವಾಗಿ ಕೆಲಸ ಮಾಡ್ತೀನಿ. ಏನಾದರೂ ಕುಂದು ಕೊರತೆಗಳಿವೆ ಈ ಭಾಗದ ಜನರಿಗೆ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ನಾನು ಬಹಳ ಕ್ರಿಯಾಶೀಲತೆಯಿಂದ ಮಾಡ್ತೀನಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮುಂಬರುವ ದಿನಮಾನಗಳಲ್ಲಿ ಏನು ಈ ಕಡೆ ಉದ್ಯೋಗ ಸೃಷ್ಟಿ ಮಾಡಿದಾಗ್ಲಿ, ಒಳ್ಳೆ ಒಳ್ಳೆ ಕಾರ್ಖಾನೆಗಳು ಬರಬೇಕು, ಏನು ಒಳ್ಳೆ ನಮ್ಮ ಯುವಕರು ಒಳ್ಳೆ ಶಿಕ್ಷಣವನ್ನು ಪಡೆದು ಒಳ್ಳೆ ಒಳ್ಳೆ engineering colleges, medical colleges, nursing colleges, ಇಂಥ ಒಳ್ಳೆ ಒಳ್ಳೆ ಶಿಕ್ಷಣ ಸಂಸ್ಥೆ ಬಂದ್ರೆ ಆಗ ನಂತರ ನಮ್ಮ ಒಳ್ಳೆ MNC, ದೊಡ್ಡ ದೊಡ್ಡ MNCಗಳ ಕಂಪ್ನಿ ಬಂದು ನಮ್ಮ ಉದ್ಯೋಗ ಸೃಷ್ಟಿ ಆಗ್ಲಿಕ್ಕೆ ಸಾಧ್ಯ. ಮಹಿಳೆಯರಿಗೆ ಕೂಡ ನಾವು ಸಾಕಷ್ಟು ಸಣ್ಣ ಪುಟ್ಟ ಉದ್ಯೋಗ ಸೃಷ್ಟಿ ಮಾಡೋದಾಗ್ಲಿ, ರೈತರ ಪರವಾಗಿ ನೀರಾವರಿ ಯೋಜನೆಗಳಾಗಬೇಕಿತ್ತು ಈ ಕ್ಷೇತ್ರದಲ್ಲಿ, ಅದನ್ನು ಕೂಡ ನಾವು ತಂದೆಯವ್ರ ಮಾರ್ಗದರ್ಶನದಲ್ಲಿ ಮಾಡ್ತೀವಿ. ನಾನು ಕೂಡ ಒಬ್ಬ MBA ಪದವೀಧರೆ, ಸಾಕಷ್ಟು ಜನಪರ ಕಾಳಜಿಯನ್ನ ಕೆಲಸಗಳನ್ನು ಮಾಡ್ತಾ ಬಂದಿದ್ದೀನಿ. ತಂದೆಯವರ ಮಾರ್ಗದರ್ಶನದಲ್ಲಿ ಸಾಕಷ್ಟು ಮಹಾಪೌರ ಬಂತು, ಪ್ರವಾಹ ಬಂತು ಕ್ಷೇತ್ರದಲ್ಲಿ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಯಮಕನಮರಡಿ ಕ್ಷೇತ್ರದಲ್ಲಿ ಸಾಕಷ್ಟು ಹಾನಿಗಳಾಯಿತು, ರೈತರ ಪರವಾಗಿ ಆಯಿತು ಮತ್ತು.